ತಗೊಂಬಾರ ತಗೊಂಬಾರ ನಾಗ್ಯ.
ಸುಮ್ಮಿರೋ ಗುಗ್ಯಾ.
ಮರಗ ಬ್ಯಾಡ ಗೆಳತಿ ಚಿಂತಿ ಯಾಕ್ ಮಾಡತೆ, ಮರಗ ಬ್ಯಾಡ ಗೆಳತಿ ಚಿಂತಿ ಯಾಕ್ ಮಾಡತೆ, ನಮ್ಮ ಹಣೆ ಬರ್ಕ ಹೊಣೆ ಯಾರ ನೀ ಯಾಕತೆ, ನಮ್ಮ ಹಣೆ ಬರ್ಕ ಹೊಣೆ ಯಾರ ನೀ ಯಾಕತೆ. ತೇರೆ ರಸ ಕೆ ಕಮರ್ ತೇರೆ ಪಯಲಿ ನಜರ್, ತೇರೆ ರಸ ಕೆ ಕಮರ್ ತೇರೆ ಪಯಲಿ ನಜರ್, ನಜರ್ ಜಬ ಸೆ ಮಿಲಾಯಿ ಮಜಾ ಆ ಗಯಾ, ನಜರ್ ಜಬ ಸೆ ಮಿಲಾಯಿ ಮಜಾ.
ಹಾಡಾನೆ ತೋಡಿ ಬರಸ.
ಆಹಾ.
ಪರಮಾತ್ಮ ಹೆಚ್ಚ, ಪರಮಾತ್ಮ ಹೆಚ್ಚ, ಪರಮಾತ್ಮ ಹೆಚ್ಚ ಅಂತ ಹೇಳ್ಯಾರ.
ಹೇಳ್ಯಾರ.
ಪರಮಾತ್ಮ ಮಾಡಿರ್ತಕ್ಕಂಥ ಹೊಲಸು ಎಷ್ಟು ಐತಿ, ಹೌದಾ?
ಐತಿ. ಹೌದು.
ದೇವಾನ ದೇವತೆಗಳ ಮನಸ್ಸು ಕೆಟ್ಟ ಹೊಲಸಾಗಬೇಕಾದ್ರ ಅದರ ಕೃತ್ಯಗಳ ಏನೇನದಾವ ಅನ್ನುವಂಥ ಎರಡು ನುಡಿಗಳನ್ನು ಹಾಡು.
ಹೌದ್ರಿ. ಅದಾವು ಹಾಡಿ.
ಆಮೇಲೆ ಅವ್ರಿಗೆ ಒಂದೆರಡು ಮಾತುಗಳನ್ನು ಹೇಳಿ ಚಾನ್ಸ್ ಕೊಟ್ಬಿಡು.
ಬಡಿ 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 ಬೇಡ ಬೇಡ ಕಡಿಯ ನ್ಯಾಯ.
ಜಾಡ್ಸ ಹೊಡೆ. ಆಹಾ ಹಾ ಹಾ ಹಾ. ಹಾಡ ಬ್ಯಾಡ ಹೊಲಸ ನಿನ್ನ ಗುರವಿನ ಕರಸ, ಹಾಡ ಬ್ಯಾಡ ಹೊಲಸ ನಿನ್ನ ಗುರವಿನ ಕರಸ, ಹಾಡಿಗೆ ಹಾಡಾನಿ ತೋಡಿ ಬರ್ಸ, ಹಾಡಿಗೆ ಹಾಡಾನಿ ತೋಡಿ ಬರ್ಸ, ಹಾಡ ಬ್ಯಾಡ ಹೊಲಸ
ನಿನ್ನ ಗುರುವಿನ ಕರಸ ಹಾಡ ಬ್ಯಾಡ ಹೊಲಸ, ನಿನ್ನ ಗುರುವಿನ ಕರಸ ಹಾಡಿಗೆ ಹಾಡಾನೆ ತೋಡೆ ಬರ್ಸ, ಹಾಡಿಗೆ ಹಾಡಾನೆ ತೋಡೆ ಬರ್ಸ.
ಹಾಡ ಬ್ಯಾಡ ಹೊಲಸ ನಿನ್ನ ಗುರವಿನ ಕರ್ಸ, ಹಾಡ ಬ್ಯಾಡ ಹೊಲಸ ನಿನ್ನ ಗುರವಿನ ಕರ್ಸ, ಹಾಡಿಗೆ ಹಾಡಾನಿ ತೋಡಿ ಬರ್ಸ, ಹಾಡಿಗೆ ಹಾಡಾನಿ ತೋಡಿ ಬರ್ಸ, ಹಾಡ
ಬ್ಯಾಡ ಹೊಲಸ ನಿನ್ನ ಗುರುವಿನ ಕರಸ, ಹಾಡ ಬ್ಯಾಡ ಹೊಲಸ ನಿನ್ನ ಗುರುವಿನ ಕರಸ, ಹಾಡಿಗೆ ಹಾಡಾನೆ ತೋಡೆ ಬರ್ಸ, ಹಾಡಿಗೆ ಹಾಡಾನೆ ತೋಡೆ ಬರ್ಸ.
ಸೀದಾ ಇಲ್ಲ ನಿನ್ನ ಕೆಲಸ ಶಿವ ಮಾಡ್ಯಾನ ಹೊಲಸ, ಸೀದಾ ಇಲ್ಲ ನಿನ್ನ ಕೆಲಸ ಶಿವ ಮಾಡ್ಯಾನ ಹೊಲಸ, ದೇವನ ದೇವತೆಗಳದೆಲ್ಲ ಕೆಡಿಸಿಟ್ಟ ಮನಸ, ದೇವನ ದೇವತೆಗಳದೆಲ್ಲ ಕೆಡಿಸಿಟ್ಟ ಮನಸ, ಬೆಸ್ತರ ಮಗಳ ಕಾಸ ಮಚ್ಚೆ ಗಂಧೆ ವಾಸ, ಬೆಸ್ತರ ಮಗಳ ಕಾಸ ಮಚ್ಚೆ ಗಂಧೆ ವಾಸ, ಪರಸರ ಮುನಿದಿಂದ ಹುಟ್ಟಿದ ವ್ಯಾಸ, ಪರಸರ ಮುನಿದಿಂದ ಹುಟ್ಟಿದ ವ್ಯಾಸ, ಹಾಡ
ಬ್ಯಾಡ ಹೊಲಸ ನಿನ್ನ ಗುರುವಿನ ಕರಸ, ಹಾಡ ಬ್ಯಾಡ ಹೊಲಸ ನಿನ್ನ ಗುರುವಿನ ಕರಸ, ಹಾಡಿಗೆ ಹಾಡಾನೆ ತೋಡೆ ಬರ್ಸ, ಹಾಡಿಗೆ ಹಾಡಾನೆ ತೋಡೆ ಬರ್ಸ.
ಚಂದ್ರ ಮಾಡ್ಯಾನ ವಿರ್ಸ ಗುರುವಿನ ಪತ್ನಿ ಮ್ಯಾಲ ಮನಸ, ಚಂದ್ರ ಮಾಡ್ಯಾನ ವಿರ್ಸ ಗುರುವಿನ ಪತ್ನಿ ಮ್ಯಾಲ ಮನಸ, ತಾರಾದೇವಿಗೆ ತಾಯಂತ ತಿಳಿಯಲಿಲ್ಲ ಪುರುಷ, ತಾರಾದೇವಿಗೆ ತಾಯಂತ ತಿಳಿಯಲಿಲ್ಲ ಪುರುಷ, ಬೃಹಸ್ಪತಿ ಕಾಸ ಸೋದರ ಮಾಡಿದ ಮೋಸ, ಬೃಹಸ್ಪತಿ ಕಾಸ ಸೋದರ ಮಾಡಿದ ಮೋಸ, ತನ್ನ ಸೋದರನ ಪತ್ನಿಯಲ್ಲಿ ಮಾಡಿ ಸವಾಸ, ತನ್ನ ಸೋದರನ ಪತ್ನಿಯಲ್ಲಿ ಮಾಡಿ ಸವಾಸ.
ಹಾಡಬ್ಯಾಡ ವಲಸ ನಿನ್ನ ಗುರುವಿನ ಕರಸ, ಹಾಡಬ್ಯಾಡ ವಲಸ ನಿನ್ನ ಗುರುವಿನ ಕರಸ, ಹಾಡಿಗೆ ಹಾಡಾನೆ ತೋಡೆ ಬರಸ, ಹಾಡಿಗೆ ಹಾಡಾನೆ ತೋಡೆ ಬರಸ.
ದಕ್ಷ ಬ್ರಹ್ಮನ ದೋಷ ತಂಗಿ ಮ್ಯಾಲ ಮಾಡಿ ಆಶ, ದಕ್ಷ ಬ್ರಹ್ಮನ ದೋಷ ತಂಗಿ ಮ್ಯಾಲ ಮಾಡಿ ಆಶ, ಬ್ರಹ್ಮನು ಮಗಳಲ್ಲಿ ಮೋಗಣ ರೇಷ, ಬ್ರಹ್ಮನು ಮಗಳಲ್ಲಿ ಮೋಗಣ ರೇಷ, ಕಶ ಪ್ರೋಷಿ ವೇಷ ಮೋಹನ್ ತುಂಬಿದ ವೇಷ, ಕಶ ಪ್ರೋಷಿ ವೇಷ ಮೋಹನ್ ತುಂಬಿದ ವೇಷ, ಎಂಟ ವರ್ಷ ಕನ್ಯದಿಂದ ತೆಪ್ಪಿದ ದ್ಯಾಶ, ಎಂಟ ವರ್ಷ ಕನ್ಯದಿಂದ ತಪ್ಪಿದ ದ್ಯಾಶ.
ಹಾಡಬ್ಯಾಡ ವಲಸ ನಿನ್ನ ಗುರುವಿನ ಕರಸ, ಹಾಡಬ್ಯಾಡ ವಲಸ ನಿನ್ನ ಗುರುವಿನ ಕರಸ, ಹಾಡಿಗೆ ಹಾಡಾನೆ ತೋಡೆ ಬರಸ, ಹಾಡಿಗೆ ಹಾಡಾನೆ ತೋಡೆ ಬರಸ.
ಹೆಚ್ಚ ಅನ್ನ ಹೊರದಾಸ ಕಿಮ್ಮತ್ತಿಲ್ಲ ಮುರುಕಾಸ, ಹೆಚ್ಚ ಅನ್ನ ಹೊರದಾಸ ಕಿಮ್ಮತ್ತಿಲ್ಲ ಮುರುಕಾಸ, ಮಾಡಾಕ ಹಚ್ಚಬೇಕು ನಿಮ್ಮ ಎರಡು ಕಾಸ, ಮಾಡಾಕ ಹಚ್ಚಬೇಕು ನಿಮ್ಮ ಎರಡು ಕಾಸ, ಶ್ರೇಷ್ಠ ಹೆಂಗ ಗಂಡಸ ತೆಗೆದ ಎಳ ಇತಿಹಾಸ, ಶ್ರೇಷ್ಠ ಹೆಂಗ ಗಂಡಸ ತೆಗೆದ ಎಳ ಇತಿಹಾಸ, ಹಿಂಗ ಮಾಡಾರ್ನ ಹೊಡಿಬೇಕು ತಲೆಗೆಟ್ಟ ಗೋಸ, ಇಂಥ ಕಚ್ಚಿ ಹರ್ಕರ್ ಬಡಿಬೇಕು ತಲೆಗೆಟ್ಟ ಗೋಸ. ಆಡಬ್ಯಾಡ
ವಲಸ ನಿನ್ನ ಗುರುವಿನ ಕರಸ, ಹಾಡಬ್ಯಾಡ ವಲಸ ನಿನ್ನ ಗುರುವಿನ ಕರಸ, ಹಾಡಿಗೆ ಹಾಡಾನೆ ತೋಡೆ ಬರಸ, ಹಾಡಿಗೆ ಹಾಡಾನೆ ತೋಡೆ ಬರ್ಸ.
ಜಗದಾಗ ಹೊಸೂರೂರ ಪಾಸ ದುರ್ಗಂದೊಳೆಯ ಕಾಸ, ಜಗದಾಗ ಹೊಸೂರೂರ ಪಾಸ ದುರ್ಗಂದೊಳೆಯ ಕಾಸ. ಇನ್ಸ್ಟಾಗ್ರಾಮ್ದಾಗ ಮಾಡಿದಂಗ ಅಲ್ಲೋ ರೀಲ್ಸ, ಇನ್ಸ್ಟಾಗ್ರಾಮ್ದಾಗ ಮಾಡಿದಂಗ ಅಲ್ಲೋ ರೀಲ್ಸ. ರವಿ ಹಾಕಿದ ಪ್ರಾಸ ಕುದುರೆ ಬಿಟ್ಟಂಗ್ರೇಸ, ರವಿ ಹಾಕಿದ ಪ್ರಾಸ ಕುದುರೆ ಬಿಟ್ಟಂಗ್ರೇಸ. ಯಾವತ್ತು ಬಿಡೋದಿಲ್ಲ ಸತ್ಯನ ರೂಲ್ಸ, ಯಾವತ್ತು ಬಿಡೋದಿಲ್ಲ ಸತ್ಯ ರೂಲ್ಸ. ಹಾಡಬ್ಯಾಡ ವಲ್ಸ
ನಿನ್ನ ಗುರುವಿನ ಕರಸ ಹಾಡ ಬ್ಯಾಡ ವಲಸ, ನಿನ್ನ ಗುರುವಿನ ಕರಸ. ಹಾಡಿಗೆ ಹಾಡಾನೆ ತೋಡೆ ಬರ್ಸ, ಹಾಡಿಗೆ ಹಾಡಾನೆ ತೋಡೆ ಬರ್ಸ.
ಮರಗ ಬ್ಯಾಡ ಗೆಳತಿ ಚಿಂತಿ ಯಾಕ್ ಮಾಡತೆ, ಮರಗ ಬ್ಯಾಡ ಗೆಳತಿ ಚಿಂತಿ ಯಾಕ್ ಮಾಡತೆ. ನಮ್ಮ ಹಣೆ ಬರ್ಕ ಹೊಣೆ ಯಾರ ನೀ ಯಾಕತೆ, ನಮ್ಮ ಹಣೆ ಬರ್ಕ ಹೊಣೆ ಯಾರ ನೀ ಯಾಕತೆ. ತೇರೆ ರಸಕ್ಕೆ ಕಮರ್ ತೇರೆ ಪಯಲಿ ನಜರ್, ತೇರೆ ರಸಕ್ಕೆ ಕಮರ್ ತೇರೆ ಪಯಲಿ ನಜರ್. ನಜ ಜಬ ಸೆ ಮಿಲಾಯಿ ಮಜಾ ಆ ಗಯಾ, ನಜ ಜಬ ಸೆ ಮಿಲಾಯಿ ಮಜಾ ಆ ಗಯಾ. ಹಾಡ ಬ್ಯಾಡ
ನಿನ್ನ ಗುರುವಿನ ಕರಸ ಹಾಡ ಬ್ಯಾಡ ವಲಸ, ನಿನ್ನ ಗುರುವಿನ ಕರಸ. ಹಾಡಿಗೆ ಹಾಡಾನೆ ತೋಡೆ ಬರ್ಸ, ಹಾಡಿಗೆ ಹಾಡಾನೆ ತೋಡೆ ಬರ್ಸ. ಹಾ ಹಾ ಹಾ.
ಲಾಸ್ಟ್ ಕೊನೆಯದಾಗಿ ಅವ್ರಿಗೆ ಏನು ಹೇಳಾಕತ್ತಿದೆ?
ಹಾಡ ಬ್ಯಾಡ ಹೊಲ್ಸ,
ನಿನ್ನ ಗುರುವಿನ ಕರಸ
ಹಾಡಿಗೆ ಹಾಡನೆ ತೋಡಿ ಬರ್ಸ ಹೇಳಾಗ್ತಿದೆವು.
ಅಂತ ಹೇಳಾಕತ್ತಿದೆವು. ಹಾಡ ಬ್ಯಾಡ ಹೊಲಸ ಅಂತ ಯಾಕೆ ಹೇಳಾಕತ್ತಿದೆವು?
ಯಾಕ್ರಿ?
ನಿಮ್ಮಪ್ಪ ಮಾಡಿರ್ತಕ್ಕಂಥ ಕೃತ್ಯಗಳು ಯಾವ ರೀತಿ ಇದಾವಂದ್ರ, ದೇವಾನ ದೇವತೆಗಳ ಗುರು ಅನಿಸ್ಕೊಂಡ ಬೃಹಸ್ಪತಿ ತಮ್ಮನ ಹೆಂಡತಿಯ ಮೇಲೆ ಮನಸ್ಸನ್ನು ಮಾಡ್ಯಾನ.
ಯಾವ ರೀತಿ ರೀ? ಹೌದು, ಮಾಡ್ಯಾನ್ರಿ.
ಇಂದ್ರ ಏನು ಮಾಡ್ಯಾನು?
ಏನ್ ಮಾಡ್ಯಾನ್ರಿ?
ಇಂದ್ರ ನಿಮ್ಮಪ್ಪ ಚಂದ್ರ, ಚಂದ್ರ ಗುರುವಿನ ಹೆಂಡತಿ ತಾರಾಮತಿ ಮೇಲೆ ಮನಸ್ಸು ಮಾಡ್ಯಾನ.
ಆಹಾ, ಮಾಡ್ಯಾನ್ರಿ.
ಇಂದ್ರ ಗೌತಮ ಮಾಮುನಿ ಹೆಂಡತಿ ಅಹಲ್ಯಾದೇವಿ ಮೇಲೆ ಮನಸ್ಸು ಮಾಡ್ಯಾನ.
ಮಾಡ್ಯಾನ್ರಿ.
ಗೌತಮ ಮಹರ್ಷಿ ಸ್ನಾನ ಮಾಡುವಂತ ಶಾರದ್ವತಿ ಮೇಲೆ ಮನಸ್ಸು ಮಾಡ್ಯಾನ.
ಆಹಾ, ಮಾಡ್ಯಾನ.
ನಿಮ್ಮಪ್ಪ ಕಶ್ಯಪ ಋಷಿ ಎಂಟು ವರ್ಷದ ಬಾಲಿ ಮೇಲೆ ಮನಸ್ಸು ಮಾಡ್ಯಾನ.
ಮಾಡ್ಯಾನ್ರಿ.
ನಿಮ್ಮಪ್ಪ ಚತುರ್ಮುಖ ಬ್ರಹ್ಮ ಮಗಳ ಮೇಲೆ ಮನಸ್ಸು ಮಾಡ್ಯಾನ.
ಮಾಡ್ಯಾನ್ರಿ.
ನಿಮ್ಮಪ್ಪ ದಕ್ಷ ಬ್ರಹ್ಮ ತಂಗಿ ಮೇಲೆ ಮನಸ್ಸು ಮಾಡ್ಯಾನ.
ಮಾಡ್ಯಾನು.
ಹದಿನೆಂಟು ಮಹಾಪುರಾಣಗಳನ್ನು ಬರೆದಿರ್ತಕ್ಕಂಥ ವೇದವ್ಯಾಸ ಋಷಿ ಯಾರ ಮೇಲೆ ಮನಸ್ಸು ಮಾಡ್ಯಾನು?
ಹೌದು, ಪರಸ್ತಿಯರ್ ಮ್ಯಾಲ ಮಾಡ್ಯಾನ್ರಿ.
ಪರಸ್ತ್ರೀಯರ ಮೇಲೆ ಮನಸ್ಸನ್ನು ಮಾಡ್ಯಾನ. ಅವರ ಅಪ್ಪ ಪರಾಶರ ಮುನಿ ಮತ್ಸ್ಯಗಂಧಿ ಮೀನುಗಾರ್ತಿ ಮೇಲೆ ಮನಸ್ಸು ಮಾಡ್ಯಾನ.
ಆಹಾ, ಮಾಡ್ಯಾನ್ರಿ.
ಹಿಂಗ ನಾ ಹೇಳಕತ್ತಿಲ್ಲ.
ಆಹಾ,
ಶಿವಪುರಾಣ ಭಾಗ ಒಂಬತ್ತ ಪೇಜ್ ನಂಬರ್ ಐವತ್ತು ಎರಡ.
ಜಾರ್ಸ್.
ಮಾಸ್ತರ, ಈ ಹೊಲಸೆಲ್ಲ ಆಗಬೇಕಾದ್ರ ಪರಮಾತ್ಮನ ಮಾಡಿಟ್ಟ ಅನ್ನುವಾಗ ಹಿಂದೆ ಮಹಾತ್ಮರು ಬರೆದಿಟ್ಟಾರ.
ಹೌದು. ಆಹಾ. ಬರ್ದಿಟ್ಟಾರು.
ಹೌದಾ?
ಹೌದು.
ಅದಕ್ಕೆ ನಾವು ನಮಗೆ ಹೇಳ್ತಾನೆ, ಹೆಣ್ಣಿನಿಂದ ಹೆಣ್ಣು ಯಾರಾದರೂ ಹುಟ್ಟಿದ್ರೆ ಹೇಳು ಅಂತ ನಮಗೆ ಹೇಳ್ಯಾನ ಮಾಸ್ತರ.
ಹೇಳಾಕತ್ತೇವ್. ಹೇಳ್ರಿ. ಹೇಳ್ಯಾರ. ಹೌದು.
ಈಗ ಗಣೇಶನನ್ನ ಪ್ರತಿಷ್ಠಾಪನೆಯನ್ನ ಮಾಡ್ಯಾರ.
ಮಾಡ್ಯಾರ.
ಆ ಗಣಪತಿ ಯಾರ ಮಗ?
ಪಾರ್ವತ ದೇವಿ ಮಗ.
ನನ್ನವ ಪಾರ್ವತ ದೇವಿ ಮೈ ಒಳಗಿನ ಮಣ್ಣನ್ನು ತೆಗೆದ ಮಂಗಳ ಮೂರ್ತಿ ಅತ್ತ ಗಣೇಶನ ಮಾಡಿ ಕೈ ಒಳಗೊಂದು ಕೋಲ ಕೊಟ್ಟ ಬಾಗಲ ಕಾಯ್ಲಾಕ ಕುಣಿಸಿದ್ರು.
ಮಾಡೇ ಆಹಾ. ಕುಣಿಸಿದಳು.
ಆವಾಗ ಪರಮಾತ್ಮ ಮನಿ ಒಳಗೆ ಇದ್ದಿದ್ದಿಲ್ಲ.
ತ್ರಿಲೋಕ ಸಂಚಾರಕ್ಕೆ ಹೋಗಿದ್ದ.
ತ್ರಿಲೋಕ ಸಂಚಾರ ಮುಗಿಸಿ ಮರಳಿ ಮನೆಗೆ ಬಂದ.
ಆಹಾ.
ಗಣಪತಿ ಅವನು ಒಳಗಡೆ ಬಿಡಲಿಲ್ಲ.
ಬಿಡ್ಲಿಲ್ಲ.
ಅವಾಗ ಹೇಳ್ತಾನ, ನಾನ್ ನಿಮ್ಮ ತಂದೆ ಅದನ್ನ ಹೇಳಲಿಲ್ಲ, ನಾನು ಪರಮಾತ್ಮ ಅದನ್ನ ಒಳಗೆ ಹೋಗ್ತೇನೆ ಸರಿ ಅಂದ.
ಏನತ್ರೆ? ಆಹಾ. ಸರಿ ಅಂದ.
ನೀ ಯಾರಾದ್ರೂ ನನಗೇನಾಗಬೇಕು?
ನನಗೇನ್ ಮಾಡುದು?
ನಮ್ಮ ತಾಯಿ ಬಿಡಬೇಡ ಅಂದಾಳು, ಸುಮ್ಮನಿಂದ್ರತ್ ಇವಂದ.
ಇವಂದ.
ಅಪ್ಪ ಅನ್ನೋದು ಅವನ್ ಗೊತ್ತಿಲ್ಲ, ಮಗ ಅನ್ನೋದು ಇವನ್ ಗೊತ್ತಿಲ್ಲ.
ಎಲ್ಲ.
ಅಪ್ಪಗೆ ಗೊತ್ತಿಲ್ಲಾರ್ದ ಮಗನ ತಯಾರು ಮಾಡಿಟ್ಟಾಳ ನನ್ನವ್ವ ಪಾರ್ವತ ದೇವಿ.
ಹೌದ.
ಇವನು ತಯಾರು ಮಾಡ್ಬೇಕಾದ್ರೆ ನಿಮ್ಮ ಅಪ್ಪಂದ ಯಾವುದೇ ಕೋಣಗಳು ಇಲ್ಲ.
ಎಲ್ಲ ಇಲ್ಲ.
ಹೌದಾ?
ಹೌದು.
ಇವನು ಬಿಡು.
ಆಹಾ.
ಇದೇ ಸೂರ್ಯನ ಹೆಂಡತಿ ಸಂಜ್ಞಾದೇವಿ.
ಏನ್ ಮಾಡ್ಯಾಡ್ರಿ?
ಇದೇ ಸೂರ್ಯನ ಹೆಂಡತಿ ಸಂಜ್ಞಾದೇವಿ ಏನ್ ಮಾಡ್ಯಾಳು?
ಆಹಾ. ಏನ್ ಮಾಡ್ಯಾಡ್ರಿ?
ಗಂಡನ ಮುಟ್ಟಿಲ್ಲ, ಗಂಡನ ಸನಿಯಕ್ಕೆ ಹೋಗಿಲ್ಲ, ಗಂಡಗ ಬಾ ಅಂದಿಲ್ಲ, ಗಂಡಗ ಗೊತ್ತೇ ಇಲ್ಲ.
ಗೊತ್ತೇ ಇಲ್ಲ.
ಹೌದಾ?
ಹೌದು.
ಸೂರ್ಯನ ದೇವನ ಹೆಂಡತಿ ಸಂಜ್ಞಾದೇವಿ ತನ್ನ ಛಾಯೆಯಿಂದ ಛಾಯಾ ಎಂಬ ಹೆಣ್ಣು ಮಗಳನ್ನ ಸೃಷ್ಟಿ ಮಾಡ್ಯಾಳ.
ಆಹಾ. ಮಾಡ್ಯಾಡ್ರಿ.
ಭವಿಷ್ಯ ಪುರಾಣ ಭಾಗ ಒಂದ.
ಜಾಡ್ಸ್.
ಹೌದಾ?
ಹೌದು.
ಯಾವ ನನ್ನವ್ವ ದುರ್ಗಾದೇವಿ ದುಷ್ಟ ದೈತ್ಯರ ಸೈನ್ಯ ಬಾಳಿತ್ತು.
ಏನ್ ಮಾಡ್ಯಾಡ್ರಿ? ಆಹಾ.
ಆವಾಗ ತನ್ನ ಸೈನ್ಯ ಕಡಿಮೆ ಇತ್ತು.
ಕಡಿಮೆತ್ತು.
ಆವಾಗ ತನ್ನ ಶರೀರದಿಂದ ಒಂಬತ್ತು ಕೋಟಿ ದೈತ್ಯರು ನುಡಿಸಾಳ. ಯಾವ ಗಂಡುಗಳ ಕೂಣಿಲ್ಲ.
ಇಲ್ಲ ಇಲ್ಲ.
ಸ್ಕಾಂದ ಪುರಾಣ ಭಾಗ ಒಂದ್.
ಜಾಡ್ಸ.
ಮಾಸ್ತರ, ಇಂಥ ಇತಿಹಾಸಗಳಿನ್ನೂ ಸಾಕಷ್ಟು ಅದಾವ.
ಹೌದು.
ಸುಮ್ಮ ಗಂಡ ಹೆಚ್ಚು ಗಂಡ ಹೆಚ್ಚು ಅನ್ಲಾಕ್ ಹೋಗ್ಬೇಡ.
ಸಾಕಷ್ಟು ಅದಾವು. ಹೋಗ್ಬೇಡ.
ನಿನ್ನ ಗಂಡಿನಕ್ಕಿಂತನೂ ಹೆಣ್ಣ, ತಂದೆಗಿಂತ ತಾಯಿ, ತಂದೆಗಿಂತ ತಾಯಿ ನೂರು ಪಟ್ಟ ಹೆಚ್ಚ, ನೂರು ಪಟ್ಟ ಮಿಗಿಲ.
ಆಹಾ. ತಾಯಿ. ತಾಯಿ. ಹೌದು.
ಗುರುವಿನಕ್ಕಿಂತಲೂ ಗುರುವಿನ ಹೆಂಡತಿ, ಗುರುವಿನಕ್ಕಿಂತಲೂ ಗುರುವಿನ ಹೆಂಡತಿ ನೂರು ಪಟ್ಟ ಹೆಚ್ಚ, ನೂರು ಪಟ್ಟ ಮಿಗಿಲ.
ಹೊಡೆ. ಆಹಾ. ಮಿಗಿಲ.
ಬ್ರಹ್ಮವೈವರ್ತಕ ಮಹಾಪುರಾಣ ಪ್ರಥಮ ಖಂಡ ಪೇಜ್ ನಂಬರ್ ಮೂವತ್ತೆರಡು.
ಜಾಡ್ಸ್.
ಮಾಸ್ತರ, ಅಪ್ಪನಕ್ಕಿಂತ ಅವು ನೂರು ಪಟ್ಟು ಹೆಚ್ಚು, ಗುರುವಿನಕ್ಕಿಂತಲೂ ಗುರುವಿನ ಹೆಂಡತಿ ನೂರು ಪಟ್ಟು ಹೆಚ್ಚು ಅನ್ನುವಂಗೆ ಹಿಂದೆ ಮಹಾತ್ಮರು ಬರೆದಿಟ್ಟಾರ.
ಹೌದು. ಅದ. ಅದಾಡ್ರಿ. ಬರ್ದಿಟ್ಟಾರು.
ಮತ್ತು ಇದಕ್ಕಿಂತನೂ ನಿಮ್ಮ ಅಪ್ಪ ಹೆಚ್ಚಾಗಿದ್ರ, ಇದಕ್ಕಿಂತನೂ ನಿಮ್ಮ ಅಪ್ಪ ಹೆಚ್ಚಾಗಿದ್ರ ಮುಂದಿನ ಸಂದಿನೊಳಗೆ ಎಷ್ಟು ಪಟ್ಟು ಹೆಣ್ಣಿನಕ್ಕಿಂತನೂ ನಿಮ್ಮ ಅಪ್ಪ ಹೆಚ್ಚದಾನ.
ಆಹಾ. ಹೌದು. ತಗೊಂಬಾರ ತಗೊಂಬಾರ ನಾಗ್ಯ.
ಸುಮ್ಮಿರೋ ಗುಗ್ಯ. ಹೌದಾ?
ಆಹಾ.
ಫಾರ್ಸ ತಗೋತೀನ್ರಿ. ಎಲ್ಲರೂ ಏನೈತಿ, ನಮ್ಮ ಪಾಳಿ ಏನು ಮುಗಿತೈತ್ಲ, ನಮ್ಮ ಸಂದ ಮುಗಿಯಾನ ನಾವು ನೀವು ಪ್ರಸಾದ ತಗೊಳಕ್ ಹೋಗೋಣ.
ಹಾ. ಹಾ. ಇನ್ನೊಂದ್ ಇನ್ನೊಂದ್ ಐತ್ರಿ ನಮ್ಮ ಹಾಡು ಅಂತ ಅವ್ರು ಹೋಲ್ರಿ.
ಅವ್ರಿಗೆ ಆ ಊಟದಕ್ಕಿಂತ ಈ ಊಟದ ರುಚಿ ಹೆಚ್ಚಾಗಿದೆ.
ರುಚಿ ಹೆಚ್ಚಾಗೈತಿ.
ಮೋಬಿನ್ ಸಾ ಮಗ ಮಗ ಬ
ಮೋದಿನ್ ಸಾಹೇಬ್ರು ಮಕ್
ನೀವ್ಯಾರ ತಾಯಿಗಳು ಹೆಚ್ಚಿನವ್ರದಾರ ಅಂತ ಕೇಳ್ಯಾರ ಅವ್ರ.
ಹಾ
ತಂದೆಗಳನ್ನವ್ರ ಅಪ್ಪಗಳನ್ನವ್ರ ಹೆಚ್ಚಿನವ್ರದಾರ.
ಹಾ
ನೀವು ತಾಯಿಗಳು ಏನ್ ಹೆಚ್ಚ ಹೆಚ್ಚದಾರಿ, ಏನ್ ಸಾಧನೆ ಮಾಡ್ಯಾರ ತಾಯಿಗಳತ್ ಕೇಳ್ಯಾರ ಅವ್ರ.
ಹಾ ಮಾಸ್ತರ
ಹೌದು.
ಒಂದೇ ಒಂದು ಮಾತು ಹೇಳ್ತಾನೆ ಮಾಸ್ತರ,
ಏನ್ರಿ ಒಂದಿಟ ಗಪ್ ಕುಂಡ್ರೆ ಏನು ಲಾಸ್ಟ್ ಐತಿ.
ತಾಯಿಯಲ್ಲಿರುವಂತಹ ಗುಣಗಳು ಯಾವ ರೀತಿ ಅದಾವ, ಮಕ್ಕಳಲ್ಲಿರುವಂತಹ ಗುಣಗಳು ಯಾವ ರೀತಿ ಅದಾವ.
ಹೌದು. ಅದಾವು.
ಒಬ್ಬಕ್ಕೆ ತಾಯಿ ಗಂಡನ ಜೋಡಿ ಕೂಡಿ ಒಂದು ಗಂಡ ಮಗಗೆ ಜನ್ಮ ಕೊಟ್ಲು.
ಹೌದು. ಹೌದು. ಜನ್ಮ ಕೊಡ್ತಾಳ.
ಆ ಗಂಡ ಮಗ ಒಂದು ವರ್ಷದ ಆಗೋದ್ರೊಳಗಾಯಿ ಹುಡುಗನ ಅಪ್ಪ ಸತ್ ಹೋದ.
ಹೌದು. ಸತ್ ಹೋದ್ರಿ.
ಹೌದಾ?
ಹೌದು.
ಆವಾಗ ತಾಯಿ ಏನು ಮಾಡ್ತಾಳೆ, ಮಗನ ತಂದಿ ನೆನಪು ಬರಬಾರ್ದಂತೇಳಿ ಎಷ್ಟೋ ಮನಿ ಭಿಕ್ಷಾ ಬೇಡಿ, ಎಷ್ಟೋ ಮನಿ ಕಸ ಹೊಡೆದು, ಎಷ್ಟೋ ಮನಿ ಬಾಂಡೆ ತಿಕ್ಕಿ ಮಗನ ಸಾಕಿ ಸಲಹೆ ದೊಡ್ಡವನು ಮಾಡಿ ಒಂದು ಇಂಜಿನಿಯರಿಂಗ್ ನೌಕರಿ ಕೊಡಿಸಿದ್ರು.
ಏನ್ ಮಾಡ್ತಾಳ್ರಿ? ಹಾ ಹಾ ಹೇಳಿ. ಬಾಡೆ ತಿಕ್ಕಿ ಹೌದು. ನೌಕರಿ ಕೊಡಿಸ್ತಾಳ.
ಮಗ ಇಂಜಿನಿಯರಿಂಗ್ ನೌಕರಿ ಸಿಕ್ತು.
ಸಿಕ್ತು.
ಆದ್ರ ಆ ತಾಯಿಗೆ ಒಂದೇ ಕಣ್ಣಿತ್ತು, ಒಂದು ಕಣ್ಣಿರಲಾರ್ದ ಕುರುಡಿದ್ದು.
ಆಹಾ. ಕುರಿಡ್ದಿಡ್ರಿ.
ಆವಾಗ ಮಗ ತಾಯಿಗೆ ಹೇಳ್ತಾನ, ಯವ್ವ ನನಗ ಇಂಜಿನಿಯರಿಂಗ್ ನೌಕರಿ ಸಿಕ್ಕತ್, ಇವತ್ತು ನನ್ನ ಹುಟ್ಟಿದ ಹಬ್ಬ, ಇವತ್ತು ನನ್ನ ಮನೆಗೆ ದೊಡ್ಡ ದೊಡ್ಡ ಶ್ರೀಮಂತರ ದೊಡ್ಡ ದೊಡ್ಡ ನೌಕರಸ್ಥರು ಬರ್ತಾರೆ, ಅವರು ಬಂದಾಗ ಅವರು ಬಂದಾಗ ನೀವೊಂದು ಕಣ್ಣು ಇರಲಾರ್ದ ಕುರುಡಿದಿ ತಾಯಿ, ನೀನೇ ನಮ್ಮ ತಾಯಿ ಅಂತ ಹೇಳಿದ್ನಿ ಅಂದ್ರ ನನಗೆ ಅವಮಾನ ಆಕೈತಿ ತಾಯಿ.
ಆಹಾ. ಏನಾತ್ರಿ? ಯವ್ವ ಸಿಕ್ಕತ್. ಐತಿ. ಬರ್ತಾರು. ಆಹಾ. ಹೌದು. ಕುಡ್ದ ತಾಯಿ. ಹೇಳ್ರ. ಅವಮಾನ ಆಕೈತ್ ತಾಯಿ.
ಅವರು ಬಂದು ಹೋಗೋ ತನಕ ಮನೆ ಕೆಲಸದ ಕೆತ್ತ ಹೇಳ್ತಾನೆ, ಅವ್ವ ಮನೆ ಕೆಲಸ ಮಾಡು.
ಹಾ ಹಾ. ತಾಯಿಗೆ ಹೇಳ್ತಾನ್ರಿ.
ತಾಯಿಯಲ್ಲಿ ಗುಣ ಎಂಥವ್ದಾವ, ಮಕ್ಕಳಲ್ಲಿ ಗುಣ ಎಂಥವ್ದಾವ.
ಹೌದು.
ತಾಯಿ ಸಂತೋಷದಿಂದ ಮನೆ ಹೊರಗೆ ಕುಂತ ಗೇಟ್ ಕಾಯಕ ಹತ್ತಳು.
ಕಾಯಕ್ ಹತ್ತಳು.
ಗೇಟಿನೊಳಗೆ ಕುತ್ಕೊಂಡು ಒಂದು ಪತ್ರ ಬರೆದು ವಾಚ್ಮನನ ಕೈ ಒಳಗೆ ಕೊಟ್ಲು.
ಕೊಡ್ತಾಳ.
ಇದನ್ನ ಓದ ನನ್ನ ಮಗನ ಕೈ ಒಳಗೆ ಕೊಡಿ ಅಪ್ಪ ಅಂದಳು.
ಅಂದಳು.
ತಾಯಿ ಪತ್ರ ವಾಚ್ಮನ್ ತಗೊಂಡು ಬಂದ ಮಗನ ಕೈ ಒಳಗೆ ಕೊಟ್ಟ.
ಕೊಟ್ಟ.
ಮಗ ತಾಯಿ ಪತ್ರ ಅಂದ್ರ ಓದ್ಲಿಲ್ರಿ, ತೆಗೆದು ಕಿಶಾಗ ಹಾಕೊಂಡು.
ಓದ್ಲಿಲ್ರಿ. ಕಿಶ ಹಾಕೊಂಡ್.
ಅದಕ್ಕೆ ಮೊದಲು ಸಾಲಿ ಕಲಿ ಮುಂದ, ಹೌದಾ?
ಹೌದು. ಹೌದು.
ಅದಕ್ಕೆ ಮೊದಲು ಸಾಲಿ ಕಲಿ ಮುಂದ ನಮ್ಮವ್ ಯಾವಾಗ ಪತ್ರ ಕಳಿಸ್ತಾಳ, ನಮ್ಮವ್ ಯಾವಾಗ ರೊಕ್ಕ ಕಳಿಸ್ತಾಳ.
ಆಹಾ. ರೊಕ್ಕ ಕಳಿಸ್ತಾಳ.
ತಾಯಿ ಪತ್ರಕ್ಕೆ ಕಾಯು ಮಗ ಈಗ ತಾಯಿ ಪತ್ರಕ್ಕೆ ಬೆಲೆ ಇಲ್ಲ.
ಬೆಲೆ ಇಲ್ಲಾತ್ರಿ.
ಹೌದಾ?
ಹೌದ್.
ಫಂಕ್ಷನ್ ಎಲ್ಲ ಮುಗಿಸಿದ, ಪಾರ್ಟಿ ಎಲ್ಲ ಮುಗಿಸಿದ, ಹೌದಾ?
ಮುಗ್ಸಿದ. ಮುಗ್ಸಿದ. ಹೌದ್.
ಇನ್ನ ಮುಣ್ಕೋಬೇಕಂತ ಹೇಳಿ ಅಂಗಿ ಕಳೆದ ಹಾಕ್ಲಾಕ್ ಹತ್ತಿದ್ದ, ಕಿಶೆದಾಗಿನ ಪತ್ರ ಜಾರಿ ಕೆಳಗೆ ಬಿತ್ತು.
ಹೇಳಿ. ಆಹಾ. ಬೆತ್ತು.
ಆವಾಗ ನಮ್ಮ ತಾಯಿ ಏನೋ ಪತ್ರ ಕೊಟ್ಟಳತ್ತ ತೆಗೆದು ಓದಾಕ ಹತ್ತಿದ, ತನ್ನ ಕಣ್ಣಾಗಿನ ನೀರು ತಾನೇ ಹೊಂಟಿದ್ದು.
ಓದಾಕೈತ. ತಾನ ಹೊಂಟಿದ್ದು.
ಯಾಕ?
ಯಾಕ್ರಿ?
ಆ ತಾಯಿ ಆ ಪತ್ರದೊಳಗೆ ಏನು ಬರೆದಳು?
ಏನ್ ಬರ್ದಡ್ರಿ?
ಮಗನ ಮಗನ ನನ್ನ ಮನಿ ಕೆಲಸದ ಕೆತ್ತ ಹೊರಗೆ ಹಾಕಿದಿ, ನನಗೆ ಬೇಜಾರಿಲ್ಲ.
ಹೌದ್. ಹೌದ್. ಬೇಜಾರಿಲ್ಲ.
ನನ್ನ ಮನಿ ಕೆಲಸದ ಕೆತ್ತ ಹೊರಗೆ ಹಾಕಿದಿ, ನನಗೆ ಬೇಜಾರಿಲ್ಲ.
ಬೇಜಾರಿಲ್ಲ.
ಹೌದಾ?
ಹೌದು.
ನಿನಗೆ ಇಂಜಿನಿಯರಿಂಗ್ ನೌಕರಿ ಸಿಗಬೇಕಾದ್ರ ಎಷ್ಟೋ ಮನಿ ಭಿಕ್ಷಾ ಬೇಡ, ಎಷ್ಟೋ ಮನಿ ಕಸ ಹೊಡೆದನಿ, ಎಷ್ಟೋ ಮನಿ ಪಾತ್ರೆ ತಿಕ್ಕೆ, ಆದ್ರೂ ಬೇಜಾರಿಲ್ಲ.
ಆಹಾ. ಪಾತ್ರೆ ತಿಕ್ಕೇನಿ. ಇಲ್ಲ.
ಆದ್ರ ಒಂದ ಕಣ್ಣು ಇರಲಾರ್ದ ಕುರುಡೆತ್ತ ನನ್ನ ಹೊರಗೆ ಹಾಕಿಲ್ಲ, ನನ್ನ ಒಂದು ಕಣ್ಣು ಇರಲಾರ್ದ ಕುರುಡೆತ್ತ ಹೊರಗೆ ಹಾಕಿಲ್ಲ.
ಹೌದು. ಆಹಾ.
ಈ ನನ್ನ ಕಣ್ಣು ಹೋಗಬೇಕಾದ್ರೆ ಯಾಕೆ ಹೋಗೈತಿ ಗೊತ್ತಾ ಮಗನ?
ಯಾಕೆ ಹೋಗೈತ್ರಿ?
ಈ ನನ್ನ ಕಣ್ಣು ಹೋಗಬೇಕಾದ್ರೆ ಯಾಕೆ ಹೋಗೈತಿ ಗೊತ್ತಾ ಮಗನ?
ಆಹಾ.
ಮಗನ ಹುಟ್ಟಿದಾಗ ಆಟ ಆಡಕ್ ಹೋಗಿ ಒಂದು ಕಣ್ಣು ಕಳ್ಕೊಂಡು ಬಂದಿದ್ದಿ ಮಗನ.
ಹೌದು. ಹೌ ಹೌದ್ರಿ.
ನನ್ನ ಮಗ ಇನ್ನು ಮುಂದೆ ಕಣ್ಣು ಇರಲಾರ್ದ ಕುರುಡಾಗಬಾರ್ದು ಅಂತೇಳಿ ನನ್ನ ಕಣ್ಣ ನಿನಗ ಕೊಟ್ಟ ಮಗನ ಅಂತ ತಾಯಿ ಹೇಳಿದಳು.
ಹೇಳಿ ತಾಯಿ ಹೇಳ್ತಾಳ್ರಿ.
ತಾಯಿ ಪ್ರೀತಿ ಅಂತದು ಮತ್ತು ಮಕ್ಕಳ ಪ್ರೀತಿ ಅಂತದು.
ಎಂತದ್ ನೋಡ್ರಿ.
ಇಷ್ಟು ಹೇಳಿ ತಾಯಿ ಮನಿ ಬಿಟ್ಟು ಹೋಗಿಬಿಟ್ಲು.
ಹೋಗ್ಬಿಟ್ರು.
ಮಗ ಮನಿ ಒಳಗೊಂದು ದೊಡ್ಡ ನಾಯಿ ಸಾಕಿದ್ದ.
ನಾಯಿ ಸಾಕಿದ್ರಿ.
ತಾಯಿ ಹೋದ ನಂತರ ಈ ನಾಯಿ ಕಳ್ಕೊಂಡು ಬಿಡ್ತು.
ಕಳ್ಕೊಂಡ್ ಬಿಡ್ತು.
ಹೌದಾ?
ಹೌದ್.
ಅವಾಗ ಮಗ ಪೇಪರ್ದಾಗ ಟಿವಿ ಒಳಗ ಕೊಡ್ತಾನ, ನಂದೊಂದು ನಾಯಿ ಕಳ್ಕೊಂಡೈತಿ, ನಾಯಿ ಯಾರಿಗಾದ್ರೂ ಸಿಕ್ಕರ ತಂದು ಕೊಡ್ರಿ, ತಂದು ಕೊಟ್ಟವರಿಗೆ ಹತ್ತು ಸಾವಿರ ರೂಪಾಯಿ ಬಹುಮಾನ ಕೊಡ್ತನು.
ಏನಾತ್ರಿ? ಹೌದು. ಕೊಡ್ರಿ ಅಂದ.
ತಾಯಿ ಹೋಗ್ಯಾಳ, ಅವಾಗ ತಾಯಿ ಚಿಂತೆ ಹತ್ತಿಲ್ಲ ಅವಾಗ.
ಹತ್ತಿಲ್ಲಪ್ಪ, ನಾಯಿ ಚಿಂತೆ ಹತ್ತೈತಿ.
ಹೌದಾ?
ಹೌದು.
ಆವಾಗ ನಾಯಿ ಸಿಕ್ಕ ಫೋನ್ ಹಚ್ತಾನ, ನಾಯಿ ಹುಡುಕ್ಯಾಡ್ಲಕತ್ತೀನಪ್ಪ ಅಂದ.
ಆಹಾ ಅಂದ.
ಹೌದಪ್ಪ, ನಾಯಿ ಹುಡುಕ್ಯಾಡ್ಲಕತ್ತೀನಿ, ನಾಯಿ ನಿನಗೆ ಸಿಕ್ಕಿತ್ತಂದ್ರ ತಂದು ಕೊಡ, ನಿನಗೆ ಹತ್ತು ಸಾವಿರ ರೂಪಾಯಿ ಬಹುಮಾನ ಕೊಡ್ತಾನಂದ.
ಆಹಾ ತಂದು ಕೊಡು ಅಂದ.
ಅಂದ ಕೂಡಲೇ ನಾಯಿ ಸಿಕ್ಕ ಹೇಳ್ತಾನ, ಏ ಮಾರಾಯ, ನಿನ್ನ ಹತ್ತು ಸಾವಿರಕ್ಕೆ ಹೋದ ಬೆಂಕಿ ಹಚ್ಚ.
ಏನತ್ರಿ? ಹೌದು. ಬೆಂಕಿ ಹಚ್ಚ.
ಹೌದಾ?
ಹೌದು.
ಏ ಮಾರಾಯ, ನಿನ್ನ ಹತ್ತು ಸಾವಿರಕ್ಕೆ ಹೋದ ಬೆಂಕಿ ಹಚ್ಚ, ನೀನು ನಿನ್ನ ನಾಯಿ ಹುಡ್ಕೊಂತ ಅಡ್ಡಾಡ್ಲತ್ತಿ, ನೀನು ನಿನ್ನ ನಾಯಿ ಹುಡ್ಕೊಂತ ಅಡ್ಡಾಡತ್ತಿ, ನಿನ್ನ ನಾಯಿ ನಿನ್ನ ನಾಯಿ ನಿಮ್ಮ ತಾಯಿನ ಹುಡುಕ್ಯಾಡ್ಕೊಂತ ಅನಾಥಾಶ್ರಮಕ್ಕೆ ಬಂದೈತೋ.
ಹೌದು. ಬೆಂಕಿ ಹಚ್ಚು. ಅಡ್ಡಾಡಕತ್ತಿ. ಹೌದ್. ಅಡ್ಡಾಡಕತ್ತಿ ನಿನ್ನ ನಾಯಿ. ಹೌದು. ಆಹಾ
ಆ ನಾಯಿಗಿರುವಟ್ಟ ಕಿಮ್ಮತ್ತ.
ನಿಮ್ಮ ಗಂಡನಲ್ಲಿ ಆಗೈತಿ.
ಆವಾಗ ನಾ ಮಾಡಿದ ತಪ್ಪಾತು, ನಮ್ಮ ತಾಯಿನ ಕರ್ಕೊಂಡು ಬರ್ಬೇಕಂತ ಹೇಳಿ ಅನಾಥಾಶ್ರಮಕ್ಕೆ ಮಗ ಓಡೋಡಿ ಬಂದ.
ಹೌದು. ಹೌದು. ಹೇಳಿ ಬಂದ.
ತಾಯಿ ಅನಾಥಾಶ್ರಮ ಬಿಟ್ಟು ಒಂದು ದೇವಸ್ಥಾನದ ಮುಂದ್ಗಡೆ ಭಿಕ್ಷಾ ಬೇಡ್ಕೊಂತ ಬಂದು ಕೂತಿದ್ರು.
ಬಿಟ್ಟು ಕೂತಿದಳ್ರಿ.
ಹೌದಾ?
ಹೌದು.
ತಾಯಿನ ನೋಡಿದ ತಕ್ಷಣ ಮಗ ಅಳ್ಕೊಂತ ಹೋಗಿ ಹೇಳ್ತಾನೆ, ಯವ್ವ, ನಾ ಮಾಡಿದ ತಪ್ಪಾಗೈತಿ, ನನ್ನ ಕ್ಷಮಿಸವ್ವ, ನಿನ್ನ ಕಣ್ಣೊಳಗೆ ಒಂದು ಹನಿ ನೀರು ಬರಲಾರ್ದಂಗ ನೋಡ್ಕೋತಾನ, ಮನೆಗೆ ಬಾ ಯವ್ವ ಅಂತ ಹೇಳಿ ತಾಯಿನ ಹೋಗಿ ಹಿಂಗೆ ಭುಜ ಹಿಡ್ತಾ ಹಿಡ್ದ.
ಏನಾತ್ರಿ? ಯವ್ವ ತಪ್ಪಾಗೈತಿ. ಹೌದು. ಹೌದು. ಹೌದು.
ತಾಯಿ ಅಲ್ಲೇ ಗ್ವಾಡಿ ಹಿಡಿದು ಹೊಳ್ಳೇ ಬಿಟ್ಲು, ಅಲ್ಲೇ ತೀರ್ಕೊಂಡಿದ್ಳು, ಸತ್ತಿದಳು.
ಹೊಳೆ ಬಿಟ್ಟಳ್ರಿ. ತೀರ್ಕೊಂಡಿದ್ದಳು. ಆಹಾ ಸತ್ತಿಡ್ರಿ.
ತಾಯಿ ಸಾಯಕ್ಕೆ ಸತ್ತಿದಳು, ಕೈ ಹಿಂಗೆ ಮುಟ್ಟಿಗೆ ಮಾಡಿ ಹಿಡ್ಕೊಂಡು ಸತ್ತಿದಳು.
ಸತ್ತಿಡ್ರಿ.
ಮಗ ವಿಚಾರ ಮಾಡ್ತಾನು, ನಮ್ಮ ತಾಯಿ ಸತ್ತಾಳು, ಕೈ ಹಿಂಗೆ ಮುಟ್ಟಿಗೆ ಮಾಡಿ ಹಿಡ್ದಾಳ, ಕೈ ಒಳಗೆ ಏನೈತೆ ಅಂತೇಳಿ ತಾಯಿ ಕೈ ಮಗ ಬಿಚ್ಚಿ ನೋಡ್ತಾನು.
ಏನಾತ್ರಿ? ಹೌದು. ಹೇಳಿ
ತಾಯಿ ತನ್ನ ಕೈ ಒಳಗೆ ಮಗನ ಫೋಟೋ ಹಿಡ್ಕೊಂಡು ಸತ್ತಿದಳು.
ಸತ್ತಿಡ್ರಿ.
ನಾ ಸತ್ರು ಚಿಂತಿಲ್ಲ, ಮಕ್ಕಳು ಚಲೋ ಇರಲಿ ಅನ್ನೋದು ತಾಯಿಗಳ ಗುಣ.
ತಾಯಿಗಳ ಗುಣ.
ನಿಮ್ಮ ಗುಣ, ನಿಮ್ಮ ಗುಣ ಮಾಸ್ತರ.
ಆಹಾ ಹೌದು. ಹೌದು.
ಅವ್ವ ಅಪ್ಪ ಅನಾಥಾಶ್ರಮಕ್ಕೆ ಹೋಗ್ಲಿ, ಮನೆಗೆ ಒಬ್ಬಕ್ಕೆ ಚಲೋ ಹೆಂಡತಿ ಬರಲಿ, ಇದು ನಿನ್ನ ಗುಣ.
ಎಂತ ಬರ್ಲಿ. ಹೌದು.
ತಾಯಿಗೆ ಮಕ್ಕಳಿಗೆ ಭಾಳ ವ್ಯತ್ಯಾಸ ಐತಿ.
ಐತಿ.
ಮಗ ಸತ್ತ ಬಳಿಕ ತಾಯಿಯ ಸಮಾಧಿ ಒಳಗೆ ಹಾಕುವತ್ನ್ಯಾಗ ತಾಯಿಯನ್ನು ತೆಗ್ಗ ತೆಗೆದು ಮಣ್ಣು ಕೊಡುವಾಗ ಮಗ ಬಿಕ್ಕಿ ಬಿಕ್ಕಿ ಅಳತಿದ್ದಂತ.
ಹೌದು. ಹೌದು. ಅಳ್ತದ.
ಏನು ಅಳ್ತಿದ್ದ ಮಗ?
ಏನಾತ್ರಿ?
ಅಳ್ತಿದ್ದ.
ಆಹಾ ಏನಾತ್ರಿ?
ದೋಸ್ತ ಕೇಳ್ತಾನ, ಯಾಕೋ ತಮ್ಮ ಇದ್ದಾಗ ತಾಯಿನ ಚಂದಂಗಿ ನೋಡಲಿಲ್ಲ, ಸತ್ತ ಬಳಿಕ ಅಳಲಾಕತ್ತಿ ಯಾಕಂದ?
ನೋಡ್ಲಿಲ್ಲ ಅಂದ.
ಅವಾಗ ಹೇಳ್ತಾನು, ನಾ ಅದಕ್ಕೆ ಅಳಲಾಕತ್ತಿಲ್ಲ, ನಾನು ಸಣ್ಣವಿದ್ದಾಗ ನಾನು ಸಣ್ಣವಿದ್ದಾಗ ಮಣ್ಣಾಗ ಆಡುವಾಗ ನಮ್ಮವ್ವ ಮಣ್ಣಾಗ ಆಡಬೇಡ ಅಂತೇಳಿ ಹೊಡ ಹೊಡೆದು ತಗೊಂಡು ಬರ್ತಿದ್ರು.
ಏನತ್ರಿ? ಇಲ್ಲ. ಹೌದು. ಹಾ ಹಾ ಬರ್ತಿದ್ರು.
ನಾ ಸಣ್ಣ ಇದ್ದಾಗ ಮಣ್ಣಾಗ ಆಡುವಾಗ ಆಡಬೇಡ ಮಗನ ಅಂತ ಹೊಡೆದು ತಗೊಂಡು ಬರ್ತಿದ್ರು.
ಹೌದು. ಬರ್ತಿದ್ದಳು.
ಈಗ ನಮ್ಮ ತಾಯಿನ ಹೋದ ನಾನ ಮಣ್ಣೊಳಗೆ ಇಟ್ಟರು ಸಹಿತ ಒಂದು ಮಾತು ಬ್ಯಾಡಂತ ನನ್ನ ನೋವು ಅನ್ವಾಳು.
ಹೌದು. ಅನ್ವಾಳು.
ಮಾಸ್ತರ, ತಾಯಿ ಇದ್ದವರಿಗೆ ಗೊತ್ತಾಗೋದಿಲ್ಲ ತಾಯಿಯ ಬೆಲೆ, ತಾಯಿ ಇಲ್ಲದವರಿಗೆ ಗೊತ್ತಾಕತಿ ತಾಯಿಯ ಬೆಲೆ.
ಹೌದು. ಹೌದ್ರಿ.
ಅದಕ್ಕೆ ನೋಡು ಮಾಸ್ತರ, ನಿನಗೆ ಒಂದೇ ಒಂದು ಮಾತು ಹೇಳ್ತೇನೆ ನಾನು.
ಆಹಾ. ಹೌದು.
ಇದು ಎಲ್ಲಿ ತನಕ ಐತಿ ಅಂದ್ರೆ ಅದಕ್ಕೆ ಮಹಾತ್ಮರು ಹೇಳ್ತಾರೋ.
ಆಹಾ. ಏನತ್ರಿ?
ಹೌದಾ?
ಹೌದು.
ಕೊಪ್ಪಳದ ಗವಿ ಸಿದ್ದೇಶ್ವರ ಅಪ್ಪಾಜಿಗಳು ಒಂದು ಮಾತು ಹೇಳ್ತಾರೆ.
ಏನತ್ರಿ?
ಈ ಜೀವನ ಅನ್ನೋದು ಎಲ್ಲಿಗೂ ಶಾಶ್ವತ ಇಲ್ಲ.
ಆಹಾ. ಎಲ್ಲ.
ಈ ಜೀವನ ಅನ್ನೋದು ಎಲ್ಲಿಗೂ ಶಾಶ್ವತ ಇಲ್ಲ.
ಹೌದು. ಎಲ್ಲ.
ನಾವು ನೀವು ಊಟ ಮಾಡುವಾಗ ಹಿರಿಯರ, ನಾವು ನೀವು ಊಟ ಮಾಡುವಾಗ ಬಿಳಿ ಹಣ್ಣು ಬಂತಂದ್ರ ಅಲ್ಲಿಗೆ ನಮ್ಮ ಊಟ ಮುಗಿತತ್ ತಿಳ್ಕೊಬೇಕು.
ಆಹಾ. ಹೌದು. ಹೌದು. ಆಹಾ. ತಿಳ್ಕೊಬೇಕು.
ಹೌದಾ?
ಹೌದು.
ನಾವು ನೀವು ಜೀವನ ಮಾಡುವಾಗ, ನಾವು ನೀವು ಜೀವನ ಮಾಡುವಾಗ ತಲೆ ಒಳಗೆ ಬಿಳಿ ಕೂದಲು ಬಂದು ಅಂದ್ರ ಅಲ್ಲಿಗೆ ನಮ್ಮ ಜೀವನ ಮುಗಿತತ್ ತಿಳ್ಕೊಬೇಕು.
ಆಹಾ. ಹೌದು. ಆಹಾ. ತಿಳ್ಕೊಬೇಕು.
ಹೌದಾ?
ಹೌದು.
ನಾಳೆ ಮನುಷ್ಯ ಸತ್ತ ಬಳಕ ಮಣ್ಣಾಗುವುದು ಹುಗದ ಬಳಕ ಒಳಗ ಬಿಳಿ ಎಲ್ಲೂ ಕಾಣಾಕ್ ಹತ್ತಿದ್ವು ಅಂದ ಬಳಕ ಆ ಜಾಗದ ಟೈಮ್ ಅಲ್ಲಿಗೆ ಮುಗಿತತ್ ತಿಳ್ಕೊಬೇಕು.
ಹೌದು. ಆಹಾ. ಹೌದಾ? ಹೌದು. ಹುಗದ್ ಬಳಕರ ಬಿಡ್ತತೇನು?
ಹ
ಅದನ್ನ ತೆಗದ್ ಬೆ ದಂಡಿ ಕುಗಿತಾರ, ಮತ್ತೊಂದು ಹೆಣ ತಂದ ಅಲ್ಲಿ ಹುಗಿತಾರ.
ಅದಕ್ಕೆ ಈ ಜೀವನಕ್ಕೆ ಯಾವುದೂ ಶಾಶ್ವತವಾಗಿ ಇಲ್ಲ ಮಾಸ್ತರ.
ಆಹಾ. ಹೌದು. ಎಲ್ಲ ಇಲ್ಲ.
ಹೌದಾ?
ಹೌದು.
ನಾ ಒಂದು ಕೊನೆಯದಾಗಿ ಹೇಳ್ತೇನೆ, ನನಗೆ ಮತ್ತೊಮ್ಮೆ ಪಾಳೆ ಸಿಗಂಗಿಲ್ಲ, ಲಾಸ್ಟ್ ಪಾಳೆ ಐತಿ.
ಏನ್ರಿ? ಸಿಗಂಗಿಲ್ಲ. ಐತಿ.
ಇನ್ನೊಮ್ಮೆ ಹಸ್ತೀರಿ.
ಟೈಮ್ ಐದಾಗಿ ಹೋಗೈತಿ ಅಪ್ಪ. ಅವ್ರಿಗೆ ಕೊಟ್ಬಿಡ್ನು ಪಾಳೆ ಆರ ತಕ ಜಗತಾರ. ದೂರ ಭಾಳ ಹೋಗೋದೈತಿಪ್ಪ. ನಾವ ಹರಿಯಾಗ ನಾಲ್ಕು ಗಂಟೆ ಬಿಟ್ಟು ಅಂತ ಹೇಳಿ ಇಲ್ಲಿ ಹತ್ತಕ್ಕೆ ಬಂದದೀವು.